ಈ ವರ್ಷ ಆಚರಿಸುತ್ತಿರುವ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸಾರ್ವಜನಿಕರಲ್ಲಿ ವಿನಂತಿ, ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಹೂವು, ಹಣ್ಣು, ಇನ್ನು ಇತರೆ ಸಾಮಗ್ರಿ ಖರೀದಿ ಮಾಡುವವರು ಈ ಪಟ್ಟಣ ಮುನ್ಸಿಪಾಲಿಟಿ ವತಿಯಿಂದ ನಿಗದಿಪಡಿಸಲಾಗಿರ್ತಕ್ಕಂಥ, ತಾತ್ಕಾಲಿಕವಾಗಿ ನಿಗದಿಪಡಿಸಲಾಗಿರ್ತಕ್ಕಂಥ ಅಂಬೇಡ್ಕರ್ ಭವನ ಪಕ್ಕದಲ್ಲಿ ಇರೋ ಮಳಿಗೆಗಳಲ್ಲಿ ಈ ವ್ಯಾಪಾರಸ್ಥರು ಇರ್ತಾರೆ. ಅದಕ್ಕೆ ಅಲ್ಲಿ ಬಂದು ನೀವು ವ್ಯಾಪಾರ ವಹಿವಾಟು ನೆರವೇರಿಸಿಕೊಳ್ಳಲು ನಿಮ್ಮಲ್ಲಿ ಕೋರಿಕೊಳ್ಳಲಾಗಿದೆ. ಸಂಚಾರಿ ದಟ್ಟಣೆಯಿಂದ ಸಂಚಾರಿ ಸುಗಮವಾಗಿರಬೇಕಂತ ಈ ಪ್ರಯತ್ನ ಮಾಡ್ತಾ ಇದ್ದೀವಿ. Thank you, ಧನ್ಯವಾದಗಳು. ಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಿಳೆಯರು ಜಾಗರೂಕರಾಗಿರಬೇಕೆಂದು, ಚೈನ್ ಸ್ನ್ಯಾಚಿಂಗ್ ವಗೇರಾಗಳಲ್ಲಿ ಜಾಗೃತರಾಗಿರಬೇಕೆಂದು, ಮತ್ತು ಮನೆಯಲ್ಲಿ ಪೂಜಾ ಸಾಮಗ್ರಿಗಳು ಇಟ್ಟಾಗ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಡವೆಗಳು, ಚಿನ್ನದ ಒಡವೆಗಳು ಇಟ್ಟು ಬಾಗಿಲು ಹಾಕದಂಗೆ ಹೋಗೋದು, ಕಿಟಕಿ ಓಪನ್ ಮಾಡಿರೋದು ನಿಮ್ಮ ವರ್ಷ ಮಾಡಿದ್ದಲ್ಲ, ಈ ಹಿಂದಿನ ವರ್ಷನೂ ಮಾಡಿದ್ದಾರೆ. 100% ಮತ್ತೆ ನಮಗೆ ಪೊಲೀಸರಿಗೆ ಭಯಪಡಬೇಕು. ಗುರುವಾರ, ಶುಕ್ರವಾರ ನಮಗೆ ಒಂದು ತಳ್ಳೋ ಗಾಡಿ ಕಾಣಬಾರ್ದು. ಆ್ಯಕ್ಚುಲಿ ನಿಮ್ಮ ಚಿಂತಾಮಣಿಯಲ್ಲಿ ಟ್ರಾಫಿಕ್ ಫ್ಲೋಗೆ ಕಷ್ಟ ಆಗ್ತಿರೋದೇ ತಳ್ಳೋ ಗಾಡಿಗಳಿಂದ. ಅದೇ ಹಿಂಗಂತೀರ, ಏನು ಮಾಡೋಕ್ಕಾಗಲ್ಲ.
ಇಲ್ಲ ಸರ್, ಎಲ್ಲ ನಾವು ಹಿಂಗೆ ಇರ್ತೀವಿ ಸರ್. ನೀವು ಬಂದಮೇಲೆ ಎಲ್ಲರನ್ನೂ ಹಿಂಗೇನೆ ಇರ್ತೀವಿ ಸರ್. ಯಾರಿಗೂ
ಅದಕ್ಕೆ ಗುರುವಾರ ಮತ್ತು ಶುಕ್ರವಾರ ಅಂಬೇಡ್ಕರ್ ಭವನ ಪಕ್ಕದಲ್ಲಿ. ಅದಕ್ಕೋಸ್ಕರ ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಸ್ಗೆ ಎವ್ರಿ ಸ್ಟ್ರೀಟ್ಗೆ ಒಬ್ಬೊಬ್ರಿಗೆ ಕೊಟ್ಟಿದ್ದೀವಿ. ಅವ್ರು ಕಂಪಲ್ಸರಿ ಏನಾದರೂ ನಮ್ಮ ಆದೇಶಗಳ ಉಲ್ಲಂಘನೆ ಮೀರಿ ನೀವೇನಾದರೂ ಮಾಡೋದಿದ್ರೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತೆ. 2 ಡೇಸ್ ಗುರುವಾರ ಮತ್ತು ಶುಕ್ರವಾರ ಮಾತ್ರ ಕಂಪಲ್ಸರಿ ಈ ಬೀದಿ ವ್ಯಾಪಾರಸ್ಥರು ಯಾರು ಆ ಸ್ಟ್ರೀಟ್ಗಳಲ್ಲಿ ನಿಲ್ಸಂಗಿಲ್ಲ. ಹೇಳ್ಕೋಬಾರ್ದು.
ಲಕ್ಷಾಂತರ ಜನ ಪರಿಚಯ.
ಅಣ್ಣ ಮಾತಾಡ್ತಾರೆ ಸಾಹೇಬ್ರು.
ಟೌನ್ನಲ್ಲಿ ಎಲ್ಲೂ ಕಾಣಬಾರ್ದು ನಮ್ಗೆ, ಓನ್ಲಿ ಮಾರ್ಕೆಟಲ್ಲಿ ಅಷ್ಟೇ. ಇದರಲ್ಲಿ ಎರಡನೇ ಮಾತಿಲ್ಲ, ಬೇರೆ ಡೌಟ್ಸೇ ಇಲ್ಲ, ಬೇರೆ ರಿಲ್ಯಾಕ್ಸೇಷನು ಇಲ್ಲ. ಅದಕ್ಕೆ ನೀವೆಲ್ಲರೂ ನಮ್ಮ ಸಂಚಾರಿ ವ್ಯವಸ್ಥೆಗೆ, ಸಾರ್ವಜನಿಕರಿಗೆ ನೀವೆಲ್ಲರೂ ಕೋಆಪರೇಟ್ ಮಾಡಬೇಕಂತ ನಾನು ನಿಮ್ಮಲ್ಲೆಲ್ಲ ವಿನಂತಿಸ್ಕೊಳ್ತಾ ಇದ್ದೀನಿ. ಗುರುವಾರ ಬೆಳಗಿನ ಜಾವ 4 ಗಂಟೆಯಿಂದ ಶುಕ್ರವಾರ ರಾತ್ರಿ 11 ಗಂಟೆವರೆಗೂ ಆ ರೋಡ್ಗಳಲ್ಲಿ ಯಾವುದು ನಮಗೆ ತಳ್ಳೋ ಗಾಡಿಗಳಿಲ್ಲ. ನಿಮಗೋಸ್ಕರ ಪ್ರತ್ಯೇಕವಾಗಿ ನಗರಸಭೆ ವತಿಯಿಂದ ನಿಮ್ಗೆ ಅಲ್ಲಿ ಸ್ಟಾಲ್ಸ್ ಆಸನ ಮಾಡಿದ್ದಾರೆ. ಅಲ್ಲಿ ನಾವು ಪ್ರತ್ಯೇಕವಾಗಿ ಪಬ್ಲಿಕ್ಗೆ ಪಾರ್ಕಿಂಗು ಸಹ ಪ್ರತ್ಯೇಕ ವ್ಯವಸ್ಥೆ ಮಾಡ್ತಿದ್ದೀವಿ. ಅಲ್ಲೆಲ್ಲ ಸುಸೂತ್ರವಾಗಿರ್ತದೆ. ಈ 2 ದಿವಸ ನಿಮ್ಮ ಬಿಸ್ನೆಸ್ ಎಲ್ಲ ಅಲ್ಲೇ ಮಾಡಿ.
కొందరు అవుతుంది నాకు చెప్పాను కదా.
ಬಿಡಿ, ಗುರುವಾರ ಬೆಳಗಿನ ಜಾವ 10-11 ಗಂಟೆವರೆಗೂ. ಅರ್ಥ ಆಯ್ತಾ? ಲಾಸ್ಟ್ ಟೈಮ್ ಏನಾದ್ರು ಸಮಸ್ಯೆಗಳು ಫೇಸ್ ಮಾಡಿದ್ರ ನೀವು?
ಇಲ್ಲ ಇಲ್ಲ ಸರ್, ಲಾಸ್ಟ್ ಟೈಮ್ ಎಲ್ಲ ಹೋಗಿತ್ತು. ಎಲ್ಲ ಪಕ್ಕ ಅಲ್ಲಿ ಹೋಗಿದ್ರು, ಅದರಿಂದ ಏನು ತೊಂದರೆ ಆಗಿಲ್ಲ.
ಪ್ರಕಾರ ಬೆಳಿಗ್ಗೆ 4 ಗಂಟೆಗೆ ಪೊಲೀಸರು 4 ಗಂಟೆಗೆ ಬಂದು ಶುಕ್ರವಾರ ರಾತ್ರಿ ಹೋಗ್ಬೇಕಂದ್ರೆ ಪೊಲೀಸರು ನೆಮ್ಮದಿ ಎಷ್ಟು ಕೆಟ್ಟಿರುತ್ತೆ. ಅಂಥ ಟೈಮಲ್ಲಿ ನಾನು ಬಡವ ಸರ್, ನೀವು ಬಡವ ಸರ್, ಎಲ್ಲ ಬಡವರು, ಎಲ್ಲರೂ ಒಳ್ಳೆಯವರೇ. ನಿಮ್ಗೆ ಅನುಕೂಲ ಮಾಡೋಕ್ಕೋಸ್ಕರ ನಮ್ಮ ಮುನ್ಸಿಪಾಲ್ಟಿಯವರು ನಾವೆಲ್ಲ ಇಷ್ಟೊಂದು ಶ್ರಮ ಬೀಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು, ಅರ್ಥ ಆಯ್ತಾ? ಸರ್, ಪೊಲೀಸರು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ನಿಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಬರಬಾರ್ದು, ನಮಗೂ ಖುಷಿ ಆಗಬೇಕು. ನಾವು ಇಷ್ಟು ಮೀಟಿಂಗ್ ಎಲ್ಲ ಕರೆದ ಮೇಲೆ ನಮಗೆ ಸಹಕಾರ ಕೊಟ್ಟರು ಅನ್ನೋದು ನಮಗೂ ಖುಷಿ ಇರಬೇಕು, ನಿಮಗೂ ಹಬ್ಬ ಚೆನ್ನಾಗಿರ್ಬೇಕು. ಹಾಗಾಗಿ ನಿಮಗೆ ಬೇರೆ ದಿನಗಳಲ್ಲಿ ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ ಅಥವಾ ಯಾವತ್ತೂ ದಿನ ನಿಮ್ಗೆ ಮಾತಾಡ್ಸಲ್ಲ. ಈಗ 2 ದಿನಗಳಲ್ಲಿ, ಅದು ನೆಕ್ಸ್ಟ್ ಗಣಪತಿ ಹಬ್ಬನೂ ಬರುತ್ತೆ, ಆಗಲೂ ಅಷ್ಟೇ. ಈ 2 ದಿನಗಳಲ್ಲಿ ದಯವಿಟ್ಟು ನೀವು ಪೊಲೀಸರ ಜೊತೆ ಕೈ ಜೋಡಿಸ್ಬೇಕು, ನಮ್ಮ ಜೊತೆ ಇರಬೇಕು, ಸರಿನಾ? ಆ ವ್ಯವಸ್ಥೆಯಲ್ಲಿ ನೀವು ಅನುಕೂಲ ತಗೊಂಡು ಅಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ. ಮತ್ತೆ ರೋಡ್ಗೆ ಯಾರು ಬರಬಾರ್ದು ಅಷ್ಟೇ, ರೋಡ್ಗೆ ಸಂಚಾರಕ್ಕೆ ತೊಂದರೆ ಆಗಬಾರ್ದು.
ಒಳ್ಳೆ ಹೀರೋ.
ಸಂಚಾರಕ್ಕೆ ತೊಂದರೆ ಆಗಬಾರ್ದು.
ಇಲ್ಲ ಸರ್, ಮೈನ್ ರೋಡ್ನಾಗೆ ಯಾರು ಬರಲ್ಲ.
ನಾನು ಹೇಳೋ ಹೇಳ್ತೀನಿ, ಸಂಚಾರಕ್ಕೆ ತೊಂದರೆ ಆಗಬಾರ್ದು. ಎಷ್ಟು ವೆಹಿಕಲ್.